ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಸನ್ಮಾನ್ಯ ಯು ಟಿ ಖಾದರ್ ಅವರ ಅನುದಾನದಲ್ಲಿ ಹರೇಕಳ ಗ್ರಾಮದ ಆಲಡ್ಕ ಪ್ರದೇಶದಲ್ಲಿ ಒಂದು ರಸ್ತೆ ಬದಿಯಲ್ಲಿ, ಅದು ಕೂಡ ದಫು ಕಮಿಟಿಯ ಹತ್ತಿರದಲ್ಲಿ ತಡೆಗೋಡೆ ಬಿದ್ದು ಪರಿಸರದ ಮನೆಗಳಿಗೆ ಹಾನಿಯಾಗುವಂಥ ಸಂದರ್ಭದಲ್ಲಿ ಈ ಪ್ರದೇಶದ ಪಂಚಾಯತ್ ಸದಸ್ಯರು, ಅದೇ ರೀತಿ ಈ ಪ್ರದೇಶದ ಹಿರಿಯರು ಎಲ್ಲ ಸೇರಿಕೊಂಡು ಶಾಸಕರ ಜೊತೆ ಮನವಿ ಮಾಡಿದಾಗ ಅವರು ಅದಕ್ಕೆ ಸ್ಪಂದಿಸಿಕೊಂಡು ತಡೆಗೋಡೆಗೆ ಐದು ಲಕ್ಷ ರೂಪಾಯಿಯಷ್ಟು ಅನುದಾನವನ್ನು ಒದಗಿಸಿಕೊಟ್ಟು ಈ ದಿನ ಅವರ ಅನುಪಸ್ಥಿತಿಯಲ್ಲಿ ಅವರ ಒಪ್ಪಿಗೆಯ ಮೇರೆಗೆ ನಾವೆಲ್ಲ ಸೇರಿಕೊಂಡು ನಮ್ಮ ಹಿರಿಯರಾದಂಥ ಉಮರಬ್ಬರವರ ದಿವ್ಯ ಹಸ್ತದಿಂದ ಶಿಲಾನ್ಯಾಸವನ್ನು ನೆರವೇರಿಸಿದ್ದೇವೆ. ಅದೇ ರೀತಿ ಇಲ್ಲಿ ಇದೇ ಆಲಡ್ಕ ಪ್ರದೇಶದಲ್ಲಿ ಇಲ್ಲಿ ಹಲವಾರು ಮನೆಗಳು ಮನೆಗಳಿರುವಂಥ ಒಂದು ಪ್ರದೇಶಕ್ಕೆ ಒಂದು ಒಳ ರಸ್ತೆಯ ಬೇಡಿಕೆ ಇತ್ತು. ಅದರಲ್ಲೂ ಕೂಡ ಈಗಾಗಲೇ ನಮ್ಮ ಜನಪ್ರತಿನಿಧಿಗಳು ಹೇಳಿದ ಹಾಗೆ ಇಲ್ಲಿ ಜಾಗದ ಒಂದು ಸಮಸ್ಯೆ ಇದ್ದ ಕಾರಣ ಅದನ್ನು ಕೂಡ ಹಿರಿಯರೆಲ್ಲರ ಜೊತೆ ಈ ಪರಿಸರದ ಸದಸ್ಯರು ಸೇರಿಕೊಂಡು ಅದನ್ನು ಕೂಡ ಪರಿಹರಿಸಿ ಅದಕ್ಕೂ ಕೂಡ ಅನುದಾನವನ್ನು ಒದಗಿಸಿ ಅದರ ಶಿಲಾನ್ಯಾಸವನ್ನು ಕೂಡ ನಮ್ಮ ಪಂಚಾಯತ್ ಉಪಾಧ್ಯಕ್ಷರಾದಂಥ ಅಬ್ದುಲ್ ಮಜೀದ್ ರವರು ನೆರವೇರಿಸಿಕೊಟ್ರು. ಎಲ್ಲ ಗಣ್ಯರ ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಬಹಳ ಒಂದು ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ನಡೆದಿದೆ ಅಂತ ಹೇಳಿದರೆ ಬಹಳ ಸಂತೋಷವಾಗ್ತಿದೆ. ಅದಕ್ಕಾಗಿ ನಾನು ಗೌರವಾನ್ವಿತ ಶಾಸಕರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರಿಗೆ ಈ ಭಾಗದ ಜನತೆಯ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸಲು ಹೋಗ್ತೇನೆ. ವಿಶೇಷವಾಗಿ ಈಗಾಗಲೇ ಮಾತಾಡಿದಂಥ ಬಶೀರ್ ಇರ್ಬೋದು, ಮಜೀದ್ ಇರ್ಬೋದು, ಬದರುದ್ದೀನ್ ಇರ್ಬೋದು, ಹರೇಕಳ ಗ್ರಾಮದಲ್ಲಿ ಅವರು ಈ ಐದನೇ ಬಾರಿಗೆ ಶಾಸಕರಾಗಿ ಎರಡೂವರೆ ವರ್ಷ ಆಗ್ತಾ ಬಂತು. ಈ ಎರಡೂವರೆ ವರ್ಷದಲ್ಲಿ ಬೇರೆ ಗ್ರಾಮಗಳಿಗೆ ಹೋಲಿಸಿದರೆ ಅತಿ ಹೆಚ್ಚು ಅನುದಾನವನ್ನು ಈ ಗ್ರಾಮಕ್ಕೆ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರ ಶಾಸಕರ ನಿಧಿಯಿಂದಲೇ ಎರಡು ಕೋಟಿಗಿಂತಲೂ ಹೆಚ್ಚು ಅನುದಾನಗಳು ರಸ್ತೆಗೆ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಈಗಾಗಲೇ ಒದಗಿಸಿದ್ದಾರೆ. ಅದೇ ರೀತಿ ಅವರು ಈ ಮೊದಲು ಕೂಡ ಐದು ಬಾರಿಗೆ ಶಾಸಕರಾದರು. ಅವರ ತಂದೆ ಕೂಡ ಯು ಟಿ ಫರೀದ್ರವರು ಕೂಡ ಶಾಸಕರಾಗಿದ್ದರು. ಇವರು ಇಬ್ಬರು ಕೂಡ ಈ ಹರೇಕಳ ಗ್ರಾಮದ ಒಂದು ಅಭಿವೃದ್ಧಿಯನ್ನು ನೋಡಿದರೆ ಕಳೆದ ಇಪ್ಪತ್ತ ಮೂರು ವರ್ಷಗಳ ಹಿಂದೆ ಹರೇಕಳ ಗ್ರಾಮ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗಿದೆ ಅಂತ ಹೇಳಿದರೆ ಅದು ಪ್ರತಿಯೊಬ್ಬರು ಕೂಡ ನೋಡಿದರೆ ತಿಳಿತದೆ. ಪ್ರತಿಯೊಂದು ಭಾಗದಲ್ಲೂ ಕೂಡ ನಮಗೆ ಆ ಮೊದಲು ನೋಡ್ಬೇಕಿದ್ರೆ ಇಲ್ಲಿ ಒಂದು ಮುಖ್ಯ ರಸ್ತೆ ಮಾತ್ರ ಇತ್ತು. ಒಳಭಾಗದ ಎಲ್ಲ ರಸ್ತೆಗಳು ಅಭಿವೃದ್ಧಿ ಮತ್ತು ಅದಕ್ಕೆ ಕಾಂಕ್ರೀಟೀಕರಣ, ಡಾಮರೀಕರಣ ಮತ್ತು ಬೇರೆ ಬೇರೆ ಸೌಕರ್ಯಗಳು ಈ ಹರೇಕಳಕ್ಕೆ ಇಲ್ಲಿ ಗ್ರಾಮ ಪಂಚಾಯತ್, ಹೊಸ ಗ್ರಾಮ ಪಂಚಾಯತ್ ರಾಜ್ಯದಲ್ಲೇ ಒಂದು ಒಳ್ಳೆಯ ರೀತಿಯ ಒಂದು ಹೆಸರುವಾಸಿಯಾದಂಥ ಒಂದು ಗ್ರಾಮ ಪಂಚಾಯತ್ ಕಟ್ಟಡ. ಅದೇ ರೀತಿ ನಮಗೆ ಇಲ್ಲಿ ಸಂಪರ್ಕಿಸುವಂಥ ಒಂದು ರಸ್ತೆ, ಇದು ಸೇತುವೆ. ಅದೇ ರೀತಿ ಇಲ್ಲಿ ಕುಡಿಯುವ ನೀರಿಗೆ ಈ ಕ್ಷೇತ್ರಕ್ಕೆ ಒಂದು ಡ್ಯಾಮ್ ನಿರ್ಮಾಣ. ಅದೇ ರೀತಿ ನಮ್ಗೆ ಇಲ್ಲಿ ಹರೇಕಳದಲ್ಲಿ ಒಂದು ಮೂಲಭೂತ ಸೌಕರ್ಯಗಳಲ್ಲಿ ಜನರ ಬಹಳಷ್ಟು ವರ್ಷಗಳ ಬೇಡಿಕೆ ಇಲ್ಲಿ ಆಸ್ಪತ್ರೆ ಆಗ್ಬೇಕಂತ ಹೇಳಿ ಇಲ್ಲಿ ಆಸ್ಪತ್ರೆ ನಿರ್ಮಾಣ ಆಗಲು ಕೂಡ ಸನ್ಮಾನ್ಯ ಯು ಟಿ ಖಾದರ್ ಅವರೇ ಕಾರಣ. ಅದೇ ರೀತಿ ಈ ಭಾಗದಲ್ಲಿ ಬಹಳ ಮುಖ್ಯವಾದಂತಹ ಬೇಡಿಕೆ, ಹಲವಾರು ವರ್ಷಗಳ ಬೇಡಿಕೆ ಇಲ್ಲಿ ಆ, ನಿವೇಶನ ಕೊಡುವಂಥದ್ದು. ಈ ಮೊದಲು ಹಲವಾರು ವರ್ಷಗಳ ಹಿಂದೆ ನಿವೇಶನ ಕೊಟ್ಟಿತ್ತು ಮತ್ತು ಅದೇ ರೀತಿ ಹಕ್ಕುಪತ್ರಗಳು ಕೂಡ ಕೊಡುವಂಥ ಕೆಲಸಗಳು ಈ ಮೊದಲು ಅವರವರು ಯಾರು ಮನೆ ಕಟ್ಟಿ ಹಕ್ಕುಪತ್ರ ಸಿಗಲಿಲ್ಲ ಅವರಿಗೆ ಕೂಡ ಈಗಾಗಲೇ ಯಾರು ಬಾಕಿ ಇಲ್ಲದೆ ಹರೇಕಳ ಗ್ರಾಮದ ಪ್ರತಿಯೊಬ್ಬರಿಗೂ ಕೂಡ ಹಕ್ಕುಪತ್ರ ಸಿಗುವಂಥ ಒಂದು ಕೆಲಸ ಕೂಡ ಈ ಮೊದಲು ಆಗಿದೆ. ಆದರೆ ನಿವೇಶನ ಕೊಡುವಂಥ ಕೆಲಸ ಆಗಲಿಲ್ಲ. ಅದಕ್ಕೆ ನಮ್ಮ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಪ್ರತಿಯೊಬ್ಬರು ಕೂಡ ಅದು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ನಮ್ಮ ಸ್ಪೀಕರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಅಧಿಕಾರಿಗಳು ಏನು ಅದಕ್ಕೆ ಕೆಲಸ ಮಾಡಬೇಕು ಆ ಎಲ್ಲ ಕೆಲಸವನ್ನು ಮಾಡಿಕೊಂಡು ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಬಶೀರ್ ಅವರ ಮುತುವರ್ಜಿ, ನಮ್ಮ ಪಂಚಾಯತ್ ಉಪಾಧ್ಯಕ್ಷರಾದಂಥ ಮಜೀದ್ ರವರ ಮುತುವರ್ಜಿ, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂಥ ಸ್ಥಳೀಯ ಹಾಗೂ ಪ್ರಸ್ತುತ ಪಂಚಾಯತ್ ಸದಸ್ಯರಾಗಿರುವಂಥ ಬದ್ರುದ್ದೀನ್ ರವರ ಮುತುವರ್ಜಿ ಮತ್ತು ಎಲ್ಲ ಪಂಚಾಯತ್ ಅಧ್ಯಕ್ಷರಿರ್ಬೋದು, ಎಲ್ಲ ಸದಸ್ಯರ ಮುತುವರ್ಜಿಯಿಂದ ಹತ್ತು ಎಕರೆ ಜಾಗವನ್ನು ಮೀಸಲಿಟ್ಟು ಅದಕ್ಕೆ ಶೇಕಡ ತೊಂಬತ್ತರಷ್ಟು ಅಲ್ಲಿ ಅಭಿವೃದ್ಧಿ ಇದು ಸಮತಟ್ಟು ಮಾಡುವಂಥ ಕೆಲಸ ಆಗಿದೆ. ಮತ್ತು ಅದು ಈಗಾಗಲೇ ಬೆಂಗಳೂರಿನ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಆದಷ್ಟು ಶೀಘ್ರದಲ್ಲೇ ಕೊಡುವಂತ ಒಂದು ಕೆಲಸ ಕೂಡ ಆಗಿದೆ. ಈ ಮೊದಲು ಅದರ ಬಗ್ಗೆ ಹೋರಾಟಗಳು, ಪ್ರತಿರೋಧಗಳು ಎಲ್ಲ ಕೂಡ ನಡೀತಿತ್ತು. ಅದೆಲ್ಲವನ್ನು ಕೂಡ ಮನಗಂಡು ಪ್ರತಿಯೊಬ್ಬರ ಮನಸ್ಸು ಕೂಡ ಅದು ಆಗ್ಬೇಕಂತ ಹೇಳಿ, ಅದು ಅತಿ ಶೀಘ್ರದಲ್ಲಿ ಆಗ್ಬೇಕಂತ ಹೇಳಿ ನಮ್ಮೆಲ್ಲರ ಹಾರೈಕೆ ಕೂಡ ಅದು ಕೂಡ ಮುಂದಿನ ದಿನಗಳಲ್ಲಿ ಆಗ್ಲಿಕ್ಕಿದೆ. ನಾವು ಹೇಳುವುದಿಷ್ಟೇ, ಜನಪ್ರತಿನಿಧಿಗಳು ಜನಪ್ರತಿನಿಧಿಯಾದಂಥ ನೆಲೆಯಲ್ಲಿ ಏನು ಅವರಿಗೆ ಜನರು ಮತದಾನ ನೀಡಿದ್ದಾರೆ ಆ ದೃಷ್ಟಿಯಲ್ಲಿ ಕೆಲಸ ಮಾಡಿದಾಗ ಮತ್ತು ಜನರು ಕೂಡ ಅದಕ್ಕೆ ಸಹಕಾರ ಕೊಡಬೇಕಾಗ್ತದೆ. ಜನರ ಸಹಕಾರ ಕೂಡ ಅತ್ಯಂತ ಅಗತ್ಯ. ಬೇಡಿಕೆ ಮಾತ್ರವಲ್ಲ, ಆ ಬೇಡಿಕೆ ಈಡೇರಿಸ್ ಈಡೇರಿಸಬೇಕಾದ್ರೆ ಜನರು ಕೂಡ ಒಗ್ಗಟ್ಟಾಗಿದ್ದುಕೊಂಡು ಅಭಿವೃದ್ಧಿಯ ಕಡೆ ಅವರು ಕೂಡ ಗಮನವಿಟ್ಟು ಶಾಸಕರ ಬಳಿಗೆ ಹೋದಾಗ ಖಂಡಿತವಾಗಿ ಆ ಕೆಲಸವನ್ನು ಮಾಡ್ತಾರೆ. ಮತ್ತೆ ನಮ್ಮ ಶಾಸಕರ ಯು ಟಿ ಖಾದರ್ ಅವರ ಕ್ರಮ ಹೇಗೆ ಅಂತ ಹೇಳಿದರೆ, ಅವರ ಬಳಿ ಅದು ಯಾವ ಪಕ್ಷದವನೇ ಹೋಗ್ಲಿ ಅಥವಾ ಯಾವ ಧರ್ಮದವನೇ ಹೋಗ್ಲಿ, ಅಭಿವೃದ್ಧಿಯ ಬಗ್ಗೆ ಮಾತಾಡುವಾಗ ನೀನು ಎಲ್ಲಿಂದ ಬಂದಿದ್ದೇನೆ ಏನಂತ ಹೇಳಿ ಕೇಳುವಂತ ಪ್ರಶ್ನೆ ಇಲ್ಲ. ಅದಕ್ಕೆ ನಮ್ಮ ಗ್ರಾಮದಲ್ಲಿ ಯಾರು ಕೂಡ ವಿರೋಧ ಕೂಡ ಇಷ್ಟವರೆಗೆ ಮಾಡಲಿಲ್ಲ. ಯಾರು ಹೋದರೂ ಕೂಡ ಅವರ ಕೆಲಸ ಮಾಡಿಕೊಡಿ ಅಂತ ಹೇಳಿದವರೇ ನಮ್ಮ ಗ್ರಾಮದಲ್ಲಿರುವುದು. ನಾನು ಹೇಳುವುದಿಷ್ಟೇ, ಮುಖ್ಯವಾಗಿ ನಮ್ಮ ಒಗ್ಗಟ್ಟು.
ನಮ್ಮ ವಾರ್ಡಿನಲ್ಲಿ ಒಗ್ಗಟ್ಟು, ನಮ್ಮ ಗ್ರಾಮದಲ್ಲಿ ಒಗ್ಗಟ್ಟಿನಿಂದ ನಮ್ಮ ಅಭಿವೃದ್ಧಿಯ ಕಡೆ ನಾವೆಲ್ಲರೂ ಕೂಡ ಬೇಡಿಕೆ ಇಡಬೇಕು. ಆಗ ಖಂಡಿತವಾಗಿ ಆ ಕೆಲಸವನ್ನು ಸನ್ಮಾನ್ಯ ಯು ಟಿ ಖಾದರ್ ಅವರು ಮಾಡಿಕೊಡ್ತಾರೆ. ಈಗಾಗಲೇ ಬಹಳಷ್ಟು ಕೆಲಸಗಳು ಈ ಗ್ರಾಮದಲ್ಲಿ ಆಗಿದೆ. ಮತ್ತೆ ಕೆಲಸ ಅಂತ ಹೇಳುವಾಗ ಅದು ನಿರಂತರ ಸಮಸ್ಯೆ ಅಂತ ಹೇಳುದು ನಿರಂತರ ನಿರಂತರ ಬರ್ತಾ ಇದೆ, ಅದು ಬರ್ತದೆ ಕೂಡ. ಅದನ್ನು ಹೋಗಲಾಡಿಸುವಂತ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿ ಕೈ ಜೋಡಿಸಿಕೊಂಡು ನಾವೆಲ್ಲರೂ ಕೂಡ ಕೆಲಸ ಮಾಡುವಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಳ್ತಾ, ವಿಶೇಷವಾಗಿ ಸನ್ಮಾನ್ಯ ಯು ಟಿ ಖಾದರ್ ಅವರಿಗೆ ಅವರು ಮಾಡಿದಂಥ ಕೆಲಸ ಕಾರ್ಯಗಳಿಗೆ, ವಿಶೇಷವಾಗಿ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅವರು ಕರ್ನಾಟಕ ಸರ್ಕಾರದಲ್ಲಿ ಎರಡು ಎರಡು ಸಾವಿರದ ಹದಿಮೂರರಲ್ಲಿ ಮೊದಲಿಗೆ ಆರೋಗ್ಯ ಸಚಿವರಾಗಿ, ಅದನಂತರ ಆಹಾರ ಸಚಿವರಾಗಿ, ಅದನಂತರ ವಸತಿ ಸಚಿವರಾಗಿ ಮತ್ತು ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ನ ಜಂಟಿ ಸರ್ಕಾರ ಇರುವಾಗ ನಗರಾಭಿವೃದ್ಧಿ ಸಚಿವರಾಗಿ, ಅದೇ ರೀತಿ ವಿರೋಧ ಪಕ್ಷದಲ್ಲಿ ಉಪನಾಯಕನಾಗಿ ಮತ್ತು ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾಗಿ, ಸ್ಪೀಕರ್ ಆಗಿ ಅವರು ಮಾಡಿದಂಥ ಕೈಗೊಂಡಂಥ ಕೆಲಸ ಕಾರ್ಯಗಳನ್ನು ಮನಗಂಡು ಮಂಗ್ ಬೆಂಗಳೂರು ವಿಶ್ವವಿದ್ಯಾನಿಲಯವು ಅವರಿಗೆ ಡಾಕ್ಟರೇಟ್ ಪ್ರಶಸ್ತಿಯನ್ನು, ಬಿರುದನ್ನು, ಗೌರವ ಡಾಕ್ಟರೇಟ್ ಬಿರುದನ್ನು ಅವರಿಗೆ ನೀಡಿದೆ. ಅದು ಸನ್ಮಾನ್ಯ ಯು ಟಿ ಖಾದರ್ ಅವರಿಗೆ ಸಿಕ್ಕಿದಂಥ ಬಿರುದಲ್ಲ, ಈ ಕ್ಷೇತ್ರದ ಮತದಾರರಿಗೆ ಸಿಕ್ಕಿದಂಥ ಗೌರವ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕೊಂಡು ಸನ್ಮಾನ್ಯ ಯು ಟಿ ಖಾದರ್ ಅವರಿಗೆ ಹರೇಕಳ ಗ್ರಾಮದ ಜನತೆ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.